ಶೇಂಗಾ ಮತ್ತು ಅವಲಕ್ಕಿನ ಬಳಸ್ಕೊಂಡು ಒಂದು ಸೂಪರ್ ಆಗಿರುವಂತಹ healthy ladoo recipe ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಹಾಗೆ ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರಗುವಂತಹ ಸೂಪರ್ ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಈ ಲಡ್ಡು ರೆಸಿಪಿ ಮಾಡೋದಕ್ಕೆ ಮೊದಲಿಗೆ ಒಂದು ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿನ ಈ ರೀತಿ ಪ್ಯಾನ್ನಲ್ಲಿ ಹಾಕ್ಕೊಂಡು ಗರಿ ಗರಿ ಆಗೋ ತನಕ ಹುರ್ಕೊಂಡು ತಗೋಬೇಕಾಗುತ್ತೆ. ಅಂದರೆ ಪೂರ್ತಿಯಾಗಿ ಕ್ರಿಸ್ಪಿ ಆಗಬೇಕು, ಅಲ್ಲಿ ತನಕ ಇದನ್ನು ಹುರ್ಕೊಂಡು ತಗೋಬೇಕಾಗುತ್ತೆ. ಅವಲಕ್ಕಿ ಗರಿಗರಿ ಆಗಿದೆ ಇವಾಗ, ಹೀಗಾಗಿ ಪ್ಲೇಟ್ನಲ್ಲಿ ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಇವಾಗ ಇದೇ ಪ್ಯಾನ್ನಲ್ಲಿ ಒಂದು ಕಪ್ ಗಟ್ಟಿ ಅವಲಕ್ಕಿ ತೊಗೊಂಡ್ರೆ ಒಂದು ಕಪ್ ಆಗುವಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಅಂದರೆ ಇಲ್ಲಿ ನಾನು ಎರಡು ಸಮ ಕ್ವಾಂಟಿಟಿದಾಗ ತೊಗೊಂಡಿದ್ದೀನಿ. ಇಲ್ಲಿ ಶೇಂಗಾ ಕೂಡ ಅಷ್ಟೇ ಪೂರ್ತಿಯಾಗಿ ಗರಿಗರಿ ಆಗಬೇಕು, ಪೂರ್ತಿ ಹಸಿ ವಾಸನೆ ಹೋಗಬೇಕು. ಹೀಗಾಗಿ ಸ್ಲೋ ಗ್ಯಾಸ್ನಲ್ಲಿ ಶೇಂಗಾ ಬೀಜ ಸರಿಯಾಗಿ ಹುರ್ಕೊಂಡು ತೊಗೋಬೇಕಾಗುತ್ತೆ. ಓಕೆ ನೋಡಿ, ಇವಾಗ ಎರಡು ಹುರ್ಕೊಂಡಿನಿ. ಇವಾಗ ಹುರ್ಕೊಂಡಾದ್ಮೇಲೆ ಸ್ವಲ್ಪ ತಣ್ಣಗಾಗಬೇಕಿದು. ತಣ್ಣಗೆ ಆದಮೇಲೆ ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಮೊದಲಿಗೆ ನಾನಿಲ್ಲಿ ಅವಲಕ್ಕಿನ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತಿದ್ದೀನಿ. ಇಲ್ಲಿ ಪೌಡರ್ ಯಾವ ರೀತಿ ಇರಬೇಕು ಅಂದರೆ ಪೂರ್ತಿಗೆ ಸ್ಮೂತಾಗಿರಬಾರ್ದು, ಸ್ವಲ್ಪ ತರಿತರಿಯಾಗಿ ಇದನ್ನು ರುಬ್ಕೋಬೇಕಾಗುತ್ತೆ. ನೋಡಿ ಯಾವ ರೀತಿ ರುಬ್ಕೊಂಡಿನಿ ಅಂತ ನಿಮಗೆ ಸಮೀಪವಾಗಿ ತೋರಿಸ್ತಿದ್ದೀನಿ. ಮಿಕ್ಸಿ ಜಾರ ಬಂದ ಚಾಲು ಬಂದ ಚಾಲು ಮಾಡ್ಕೊತ ರುಬ್ಕೋಬೇಕಾಗುತ್ತೆ ನೀವಿಲ್ಲಿ. ಇದು ಶೇಂಗಾ ಕೂಡ ಅಷ್ಟೇ, ಇದು ಕೂಡ ಅಷ್ಟೇ ತರಿತರಿಯಾಗಿ ರುಬ್ಕೊಂಡು ತಗೋಬೇಕಾಗುತ್ತೆ. ಓಕೆ, ಎರಡೂ ನಾನು ರುಬ್ಕೊಂಡಾಗಿದೆ. ಇವಾಗ ಸ್ವಲ್ಪ ತರಿತರಿಯಾಗಿರಲಿ. ಮಿಕ್ಸಿ ಜಾರ ಬಂದ ಚಾಲು ಬಂದ ಚಾಲು ಮಾಡ್ಕೊತ ರುಬ್ಬಿದರೆ ಇದೇ ರೀತಿಯಾಗಿ ಬರುತ್ತೆ. ಇವಾಗ ಎರಡೂ ಸೇರಿಸಿ ಇಲ್ಲಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಓಕೆ, ಇವಾಗ ಇದು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಪ್ಯಾನ್ ಇಟ್ಕೊಂಡಿನಿ. ಪ್ಯಾನ್ನಲ್ಲಿ ಸುಮಾರು ಒಂದೂವರೆ ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಿದ್ದೀನಿ. ಕರೆಕ್ಟಾಗಿರುತ್ತೆ ಈ ರುಚಿ. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಬೋದು ನೀವಿಲ್ಲಿ. ಒಂದೂವರೆ ಕಪ್ ಬೆಲ್ಲ ಹಾಕಿದರೆ ಅರ್ಧ ಕಪ್ ಆಗುವಷ್ಟು ನೀರನ್ನ ಹಾಕೋಬೇಕಾಗುತ್ತೆ. ಇಲ್ಲೇನು ನಮಗೆ ಪಾಕ ಏನು ಬೇಕಾಗಿಲ್ಲ, ಜಸ್ಟ್ ಬೆಲ್ಲ ಮೆಲ್ಟ್ ಮಾಡಬೇಕು ನೀರಿನಲ್ಲಿ. ಅಂದರೆ ಒಂದು ಕುದಿ ಬಂದರೆ ಸಾಕಾಗುತ್ತೆ. ಇದಕ್ಕೆ ನಮಗೇನು ಪಾಕದ ಅವಶ್ಯಕತೆ ಇಲ್ಲ. ಹೈ ಫ್ಲೇಮ್ದಲ್ಲಿ ಬೆಲ್ಲನ ಕರಗಿಸ್ಕೊತಿದ್ದೀನಿ ಅಷ್ಟೇ. ಓಕೆ ನೋಡಿ, ಬೆಲ್ಲ ಪೂರ್ತಿಯಾಗಿ ಮೆಲ್ಟ್ ಆಗಿದೆ. ಇವಾಗ ಮೆಲ್ಟ್ ಆದಮೇಲೆ ಇದನ್ನು ಕೆಳಗಡೆ ಎತ್ತಿಡ್ತಿದ್ದೀನಿ. ಪಾಕ ಏನು ಮಾಡಿಲ್ಲ, ಜಸ್ಟ್ ಮೆಲ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ ನೀರಿನಲ್ಲಿ. ಇವಾಗ ಈ ಕಡಾಯಿನಲ್ಲಿ ಒಂದು ಮೂರು ಚಮಚ ಆಗುವಷ್ಟು ತುಪ್ಪ ಹಾಕ್ತಿದ್ದೀನಿ. ತುಪ್ಪ ಬಿಸಿ ಆದಮೇಲೆ ನಾನಿಲ್ಲಿ ಸ್ವಲ್ಪ ಕಾಜು ಮತ್ತು ಬಾದಾಮಿ ತೊಗೊಂಡಿದ್ದೀನಿ. ಓಕೆ, ಸ್ವಲ್ಪ ಸ್ವಲ್ಪ ಇದು ಗೋಲ್ಡನ್ ಬ್ರೌನ್ ಆಗೋ ತನಕ ಮೊದಲಿಗೆ ಹುರ್ಕೋಬೇಕಾಗುತ್ತೆ. ಕಿಸ್ಮಿಸ್ ಇಷ್ಟ ಇದ್ದರೆ ಅದು ಕೂಡ ನೀವು ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ನಾನು ಇದರಲ್ಲಿ ಕಿಸ್ಮಿಸ್ ಹಾಕಿದರೆ ಮಕ್ಕಳು ತಿನ್ನೋದಿಲ್ಲ ಕಿಸ್ಮಿಸ, ಹೀಗೆ ನಾನು ಇದರಲ್ಲಿ ಸ್ಕಿಪ್ ಮಾಡಿದ್ದೀನಿ ಅಷ್ಟೇ. ಸ್ವಲ್ಪ ಕೆಂಪಾದಮೇಲೆ ಇಲ್ಲಿ ಕೊಬ್ಬರಿ ಪೌಡ್ರ್ ಹಾಕ್ತಿದ್ದೀನಿ. ಈ ರೀತಿ ತುರ್ಕೊಂಡೇ ಹಾಕೋಬೇಕು. ಒಣ ಕೊಬ್ಬರಿ ಪೌಡ್ರ್ ಹಾಕೊಂಡು ನಾನಿಲ್ಲಿ ಸುಮಾರು ಒಂದು ನಾಲ್ಕರಿಂದ ಐದು ಚಮಚ ಹಾಕೊಂಡಿನಿ, ಅಥವಾ ಒಂದು ಸಣ್ಣ ಕಪ್ಪಿಲೆ ಒಂದು ಅರ್ಧ ಕಪ್ ಆಗುವಷ್ಟು ಕೊಬ್ಬರಿ ಪೌಡ್ರ್ ಹಾಕೊಂಡಿನಿ. ಇವಾಗ ಇವಾಗ ನಾವು ಬೆಲ್ಲನ ಮೆಲ್ಟ್ ಮಾಡಿ ಇಟ್ಕೊಂಡಿವಲ್ಲ ಅದನ್ನು ಸೇರಿಸ್ತಿದ್ದೀನಿ, ಅಂದರೆ ಪಾಕನ ಹಾಕೊತಿದ್ದೀನಿ ಇದರಲ್ಲಿ. ಓಕೆ ನೋಡಿ, ಎಲ್ಲನೂ ಪಾಕ ನಾನು ಇದರಲ್ಲಿ ಹಾಕೊಂಡಾಗಿದೆ. ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಿದ್ದೀನಿ ಅಷ್ಟೇ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಮೊದಲನೇ ನಾವು ಪೌಡರ್ ರೆಡಿ ಮಾಡಿ ಇಟ್ಕೊಂಡಿವಲ್ಲ ಅದನ್ನು ಹಾಕೋಬೇಕಾಗುತ್ತೆ.
ಓಕೆ, ಇವಾಗ ಈ ಪೌಡ್ರ್ ಹಾಕಿದ ಮೇಲೆ ಗ್ಯಾಸ ಸ್ಲೋ ಇರಬೇಕು. ಸ್ಲೋ ಗ್ಯಾಸ್ನಲ್ಲಿ ಇದನ್ನು ಒಂದು ನಾಲ್ಕರಿಂದ ಐದು ನಿಮಿಷ ಮಿಕ್ಸ್ ಮಾಡ್ಕೊಂಡು ತೊಗೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಟೈಮ್ ಕೂಡ ಬೇಕಾಗಲ್ಲ, ಅಂದರೆ ಗಟ್ಟಿ ಆಗುತ್ತೆ ಮತ್ತು ತಳ ಬಿಟ್ಕೊಳ್ಳುತ್ತೆ ಒಂದು ನಾಲ್ಕರಿಂದ ಐದು ನಿಮಿಷದಲ್ಲಿ ಇದು. ಓಕೆ, ಇವಾಗ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತಿದ್ದೀನಿ. ಏಲಕ್ಕಿ ಪೌಡರ್ ಹಾಕ್ಕೊಂಡು ಟೈಮ್ ಹಚ್ಚಿ ಒಂದು ನಾಲ್ಕರಿಂದ ಐದು ನಿಮಿಷ ಚಮಚಲಿಂದ ಸ್ಲೋ ಗ್ಯಾಸ್ನಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು ಅಷ್ಟೇ. ಬಿಗಿನರ್ಸ್ ಕೂಡ ಪರ್ಫೆಕ್ಟಾಗಿ ಮಾಡ್ಕೋಬೋದು ಈ ಲಡ್ಡು, ಎಷ್ಟು ಸರಳ ಅಲ್ವಾ. ಓಕೆ ನೋಡಿ, ಒಂದು ನಾಲ್ಕರಿಂದ ಐದು ನಿಮಿಷ ಮಾತ್ರ ಆಗಿದೆ. ಪೂರ್ತಿಯಾಗಿ ತಳ ಸ ತಳ ಬಿಟ್ಕೋತಿದೆ, ಇದು ನೋಡ್ತಿರ್ಬೋದು ನೋಡಿ. ಇಷ್ಟಾದರೆ ಸಾಕು. ಇವಾಗ ಇದನ್ನು ಪ್ಲೇಟ್ನಲ್ಲಿ ಹಾಕಿಡ್ತಿದ್ದೀನಿ. ತುಂಬ ಬಿಸಿಯಾಗಿದೆ, ಸ್ವಲ್ಪ ತಣ್ಣಗಾಲಿ. ತಣ್ಣಗಾದ್ಮೇಲೆ ನಿಮಗೆ ಯಾವ ಸೈಜಿನ ಬೇಕು ಆ ಸೈಜ್ನಲ್ಲಿ ಈ ಲಡ್ಡುನ ಮಾಡ್ಬೋದು. ತುಂಬಾ ಸಾಫ್ಟಾಗಿ ಮೃದುವಾಗಿ ಬರುತ್ತೆ ಮತ್ತು ತುಂಬಾ ಹೆಲ್ದಿ ಕೂಡ ಈ ರೆಸಿಪಿ. ಓಕೆ, ಪ್ಲೇಟ್ನಲ್ಲಿ ಹಾಕಿ ಒಂದು ಐದು ನಿಮಿಷ ಹಾಗೆಯೇ ಬಿಡ್ತಿದ್ದೀನಿ. ಮತ್ತು ಇಲ್ಲಿ ಲಡ್ಡು ಕಟ್ಟುವಾಗ ಪೂರ್ತಿ ತಣ್ಣಗಾಗಬಾರ್ದು, ಸ್ವಲ್ಪ ಉಗುರು ಬೆಚ್ಚಗಿದ್ದಾಗನೇ ಈ ರೀತಿ ಲಡ್ಡುನ ಕಟ್ಕೊಳ್ಳಿ. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ನೋಡಿ, ನಿಮಗೆ ಸಮೀಪಲಿಂದ ಕೂಡ ನಾನು ತೋರಿಸ್ತಿದ್ದೀನಿ, ಎಷ್ಟು ಸಾಫ್ಟಾಗಿ ಮೃದುವಾಗಿ ಬಂದಿದೆ ನೋಡಿ. ಸೊ ಹಾಗೆ ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರಗುವಂತಹ ಸೂಪರ್ ಹೆಲ್ದಿ ಆರೋಗ್ಯಕರ ladoo recipe ರೆಡಿಯಾಗಿದೆ. ಸೊ ನೋಡಿ, ನಿಮಗೆ ಯಾವ ಸೈಜಿನ ಬೇಕು ಆ ಸೈಜ್ನಲ್ಲಿ ಇದನ್ನು ಕಟ್ಕೋಬೋದು. ಮತ್ತು ಇದನ್ನು ನೀವು ಹದಿನೈದು ದಿನ ಇಟ್ಕೋಬೋದು, ಏನೂ ಆಗೋದಿಲ್ಲ. ಹೊರಗಡೆನೇ ಸ್ಟೋರ್ ಮಾಡಿ ಇಟ್ಕೋಬೋದು. ಸೂಪರ್ ಆಗಿರುವಂತಹ ಹೆಲ್ದಿ ಆಗಿರುವಂತಹ ladoo recipe ರೆಡಿಯಾಗಿದೆ. ನಾನು ಮಾಡಿದ ಮೇಲೆ ನಮ್ಮ ಮನೆಯಲ್ಲಿ ಜಸ್ಟ್ ಎರಡೇ ಎರಡು ದಿನ ಇತ್ತು ಈ ಲಾಡು. ಎರಡು ದಿನದಲ್ಲೇ ನನ್ನ ಮಕ್ಕಳು ತಿಂದು ಖಾಲಿ ಮಾಡಿದರು. ಅಷ್ಟು ಸೂಪರಾಗಿ ಸಾಫ್ಟಾಗಿ ಮೃದುವಾಗಿ ಬಂದಿತ್ತು ಮತ್ತು ತಿನ್ನೋ ಕೂಡ ಅಷ್ಟೇ ರುಚಿಯಾಗಿರುತ್ತೆ ಇದು. Okay, thank you so much. ಈ ಸೂಪರ್ ಆಗಿರುವಂತಹ ಹೆಲ್ದಿ ಆಗಿರುವಂತಹ ladoo recipe ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. Thank you so much ಎಲ್ರಿಗೂ ಮತ್ತೊಮ್ಮೆ.